ಪಬ್ಲಿಕ್ ಟೈಮ್ಸ್ಗೆ ಸ್ವಾಗತ.
ಕಮತಗಿ ಸರ್ಕಲ್ದಲ್ಲಿ ರೈತ ಹುತಾತ್ಮರ ದಿನ ಆಚರಿಸಿ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ರೈತ ಸಂಘ ಪ್ರತಿಭಟನೆ. bagalkot ಜಿಲ್ಲೆಯ ಹುನಗುಂದ ಸಮೀಪದ ಕಮತಗಿ ಸರ್ಕಲ್ ಅನ್ನು ತಾತ್ಕಾಲಿಕ ಬಂದ್ ಮಾಡಿ 45ನೇ ರೈತ ಹುತಾತ್ಮರ ದಿನಾಚರಣೆಯನ್ನು ರೈತ ಸಂಘದ ಸಂಸ್ಥಾಪಕ ನಂಜುಂಡಸ್ವಾಮಿ ಭಾವಚಿತ್ರಕ್ಕೆ ಮತ್ತು ಮಹಾತ್ಮ ಗಾಂಧೀಜಿ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ರೈತರ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಪ್ರತಿಭಟನೆಯನ್ನು ಜುಲೈ 21ರಂದು ನಡೆಸಿದರು. ರೈತ ವಿರೋಧಿ ನೀತಿ ಅನುಸರಿಸುತ್ತಿರುವ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ರೈತ ವಿರೋಧಿ ನೀತಿಯನ್ನು ಕೈಬಿಟ್ಟು ರೈತ ಪರವಾಗಿ ಕೆಲಸ ಮಾಡಲು ಒತ್ತಾಯಿಸಿ ತಹಸೀಲ್ದಾರರಿಗೆ ಮನವಿ ಪತ್ರವನ್ನು ಅರ್ಪಿಸಿದರು. ಈ ಸಮಯದಲ್ಲಿ ರೈತ ಸಂಘದ ಜಿಲ್ಲಾ ಉಪಾಧ್ಯಕ್ಷ ಶಶಿಕಾಂತ್ ಬಂಡ್ರಗಲ್, ಹಿರಿಯ ಮುಖಂಡ ಭಗವಾನ್ ದಾಸ್ ತಿವಾರಿ, ಕಾರ್ಯಾಧ್ಯಕ್ಷ ರಸೂಲ್ ಸಾಬ್ ತಹಸೀಲ್ದಾರ್, ಗುರು ಗಾಣಿಗೇರ್, ಹುನಗುಂದ ಅಧ್ಯಕ್ಷ ಬಸನಗೌಡ ಪೈಲ್ ಸೇರಿದಂತೆ ಕಮತಗಿ ಗ್ರಾಮದ ರೈತರು, ಮುಖಂಡರು ಇದ್ದರು.
ಈ ಸರ್ಕಾರ ಈ ದೇಶದ ಮಾಲೀಕರಾಗುವುದಿಲ್ಲ. ಅಲ್ತರ ನಮ್ಮ ಸರ್ಕಾರಗಳು ಇದೇ ರೀತಿ ಮಾಡ್ತವೆ. ಅದಕ್ಕೆ ನಾವು ಅವ್ರ ವಿರುದ್ಧ ಹೋರಾಟ ಮಾಡ್ತಕ್ಕಂಥ ಶಕ್ತಿ ನಾವೆಲ್ಲರೂ ಕೂಡಿ ಬೆಳೆಸಬೇಕಂತಕೊಂಡು ಹೇಳಿ ಈ ಒಂದು ರೈತರ ಹುತಾತ್ಮ ದಿನಾಚರಣೆಯನ್ನು ಎಲ್ಲರೂ ಕೂಡಿ ಒಂದು ಶಾಂತ ಭಾವನೆಯಿಂದ ಮಾಡಿದ್ವಿ. ಎಲ್ಲರೂ ಸಹಕಾರ ಕೊಟ್ಟರಂತಕೊಂಡು ಹೇಳಿ ಈ ಸಂದರ್ಭದಲ್ಲಿ ಎರಡು ಮಾತು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ಒಂದಿಷ್ಟು ನಾನು ಮಾತು.
ಅದಕ್ಕೆ ಕಾರಣ ಬೆಟರ್ಮೆಂಟ್ ಫೀ. ನೀರಿನ ಕರಸಲಾಗಿ ಬೆಟರ್ಮೆಂಟ್ ಫೀ ಒಳಗೆ ಅದ್ರ ಸಲಾಗೆ ನ್ಯಾಯ ಆಗಿದೆ. ಬೆಟರ್ಮೆಂಟ್ ಫೀ 1200 ರೂಪಾಯಿ ಜಮೀನಿತ್ತು, 500 ರೂಪಾಯಿ ಎಕರೆ ಅವಾಗ 1980. ಆವಾಗ ಸರ್ಕಾರಕ್ಕೆ ನಾವು ಒಂದು ಬೆಟರ್ಮೆಂಟ್ ಹೊಲನ ನಿಮ್ಗೆ ಕೊಡಬೇಕಾದ್ರು ನಮ್ಮ ಜಮೀನು ಕಿಮ್ಮತ್ತು 500, ನಿಮ್ಮದು 1200 ರೂಪಾಯಿ ನೀರು ಹಾಕೋದು. ಅದಕ್ಕೆ ಇದು ನಮಗೆ ಒಪ್ಪಿಗೆ ಇಲ್ಲ. ಒಂದು ವರ್ಷ ಪೂರ ಆ ಚಳವಳಿ ನಡೀತು. ಮುಂದೆ ತಹಸೀಲ್ದಾರಿಗೆ ನಮ್ಮ ಎಲ್ಲ ಸಿಬ್ಬಂದಿಯವರಿಗೆ ನ್ಯಾಯ ಆಯಿತು. ಅದಕ್ಕೆ ಈ ನ್ಯಾಯ ಮಾಡೋಕ್ಕೆ ಸರ್ಕಾರ ಕಾರಣ. ಗುಂಡೂರಾವ್ ಸರ್ಕಾರ ಅವಾಗೆ ಪತನ 82ಗೆ ಗುಂಡೂರು ಸರ್ಕಾರ ಪತನಾಗಿಂದೆ ಅದಕ್ಕೆ ನಾವು ಸಾಲಗಾರ ಇಲ್ಲ, ಸರ್ಕಾರ ಸಾಲಗಾರರು. ನಮ್ಗೆ ವೈಜ್ಞಾನಿಕ ಬೆಲೆ ಕೊಟ್ಟರೆ ನಾವು ಯಾರು ಸಾಲಗಾರ ಇಲ್ಲ. ಇವತ್ತ ನಾವು ಅನ್ನ ಹಾಕೋರು, ನಾವು ದೇಶಕ್ಕೆ 55% ಟ್ಯಾಕ್ಸ್ ಕೊಡೋರು, ನಾವು 114 ವಸ್ತುಗಳು ನಾವು ಬೆಳಿತೀವಿ.
ಬರ್ರಿ.
ಎಣ್ಣೆಗಾಳು, ಹೂವು, ಹಣ್ಣು, ಕಾಯಿಪಲ್ಲೆ, ಜೋಳ, ಗೋಧಿ ಎಲ್ಲ ಕೊಟ್ಟರು ನಾವು ಇನ್ನು ರೋಡಿಗೆ ಭಿಕ್ಷಾ ಬೇಡು ಪಾಳಿ ಬಂದೈತೆ.
ಆಚೆಗೆ ನಿಮಿಷ ಆ ಕಡೆ ಈ ಕಡೆ ಪಬ್ಲಿಕ್ ಐತೆ ನೋಡೋಣ.
ಅದಕ್ಕೆ ದಯಮಾಡಿ ನೀವು.
ರೈತ ಹುತಾತ್ಮ ದಿನಾಚರಣೆ.
ಹುತಾತ್ಮ ದಿನಾಚರಣೆಯ ಅಂಗವಾಗಿ ಎಲ್ಲ ರೈತ ಬಾಂಧವರಿಗೆ ಒಂದು ಶುಭ ಕೋರುತ್ತಾ, ಇವತ್ತಿನ ಈ ಮನವಿಯನ್ನ ನಾನು ಪಡೆದುಕೊಂಡು ಮಾನ್ಯ ತಹಸೀಲ್ದಾರ್ ಸಾಹೇಬರು ಹುನಗುಂದಿಯವರಿಂದ ಮಾನ್ಯ ಜಿಲ್ಲಾಧಿಕಾರಿಯವರ ಮುಖಾಂತರ ಸರ್ಕಾರಕ್ಕೆ ಮುಟ್ಟುವಂತ ವ್ಯವಸ್ಥೆಯನ್ನ ನಾನು ಮಾಡ್ತೀನಿ ಅಂತ ತಿಳ್ಕೊಂಡು ಈ ಸಂದರ್ಭದಲ್ಲಿ ಎರಡು ಮಾತನ್ನ ಹೇಳಿಕ್ ಬಯಸ್ತೀನಿ.
ಈ ಹೋರಾಟ ಇಲ್ಲಿ ಮುಕ್ತಾಯ ಆಗ್ತದ. ಎಲ್ಲ ರೋಡ್ ಸೈಡ್ ರೈಟ್ ಕೊಟ್ಟು ಹೊರ ಬರ್ರಿ.
ಇನ್ನಷ್ಟು ಸುದ್ದಿಗಳನ್ನು ನೋಡಲು ಪಬ್ಲಿಕ್ ಟೈಮ್ಸ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ ಒತ್ತಿ.